अंधेरा छटेगा, सूरज निकलेगा, कमल खिलेगा।
ಇದೊಂದು ಕೇವಲ ಘೋಷಣೆಯಲ್ಲ, ಇದು ದೇಶ ಸೇವೆಗಾಗಿ ಹೊಂದಿದ್ದ ಅಪ್ರತಿಮ ವಿಶ್ವಾಸ. ಇಲ್ಲಿಂದಲೇ ದೇಶ ಕಟ್ಟುವ ಮಹಾಯಾತ್ರೆ ಆರಂಭವಾಗಿದ್ದು, ಈ ಯಾತ್ರೆಯ ಸುದೀರ್ಘ ಇತಿಹಾಸ ಕಠಿಣ ಪರಿಶ್ರಮ, ಸಂಘಟನೆ, ಹೋರಾಟದಿಂದಲೇ ತುಂಬಿದೆ. ಸೂರ್ಯೋದಯದಂತೆ ಉದಯಿಸಿದ ಭಾರತೀಯ ಜನತಾ ಪಾರ್ಟಿ ಕೇವಲ ಎರಡು ಸ್ಥಾನದಿಂದ ಮುನ್ನೂರ ಮೂರು ಸ್ಥಾನ ಗಳಿಸುವವರೆಗೂ ತಲುಪಿದ್ದು ಕಡಿಮೆ ಸಾಧನೆಯೇನೂ ಅಲ್ಲ. ಇದು ಭವ್ಯ ಭಾರತದ ಭವಿಷ್ಯಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇಟ್ಟಿರುವ ದಿಟ್ಟ ಹೆಜ್ಜೆಯ ಹೆಗ್ಗುರುತು. ಬ್ರಿಟಿಷರ ಗುಲಾಮಗಿರಿಯಲ್ಲಿ ಬೆಳೆದು ಅವರ ಅಣತಿಯಂತೆ ಕುಣಿದು ಅಧಿಕಾರದ ದುರಾಸೆಗೆ ಬಿದ್ದು ಅಖಂಡ ಭಾರತವನ್ನ ಇಬ್ಬಾಗ ಮಾಡಿ ಸರ್ವಾಧಿಕಾರಿಯಂತೆ ಮೆರೆಯುತ್ತಿದ್ದ ಕಾಂಗ್ರೆಸ್ಸಿನ ಅನಾಚಾರ, ಭ್ರಷ್ಟಾಚಾರ, ದರ್ಪದ ವಿರುದ್ಧ ಅಂದು ಎದೆಯೊಡ್ಡಿ ನಿಂತಿದ್ದು ಭಾರತೀಯ ಜನತಾ ಪಾರ್ಟಿ. ದೈತ್ಯ ಆಲದ ಮರದಂತೆ ಬೆಳೆದಿದ್ದ ಕಾಂಗ್ರೆಸ್ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಇಳಿದು ಇಂದು ವಿಶ್ವದ ಅತಿ ಹೆಚ್ಚು ಸದಸ್ಯರನ್ನ ಹೊಂದಿರುವ ಏಕೈಕ ಪಕ್ಷ ಎಂಬ ಕೀರ್ತಿಗೆ ಪಾತ್ರವಾಗಿದ್ದು ಸಾಮಾನ್ಯ ಇತಿಹಾಸವೇನೂ ಅಲ್ಲ. ಪ್ರತಿ ಹಂತದಲ್ಲೂ ಕಾಂಗ್ರೆಸ್ಸಿನ ದುರಾಡಳಿತ, ಸರ್ವಾಧಿಕಾರದ ವಿರುದ್ಧ ಹೋರಾಡಿ ಜೈಲು ಸೇರಿ ಪ್ರಾಣವನ್ನೇ ತೆತ್ತ ಅಸಂಖ್ಯಾತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ನೇತಾರರಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೊಂದು ಅಕ್ಟೋಬರ್ ಇಪ್ಪತ್ತೊಂದರಂದು ದೆಹಲಿಯಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಭಾರತೀಯ ಜನಸಂಘವನ್ನು ರಚಿಸಿ ಅದರ ಮೊದಲ ಅಧ್ಯಕ್ಷರಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆದ ಸ್ವಾತಂತ್ರ್ಯಾನಂತರ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತೀಯ ಜನಸಂಘವು ಮೂರು ಸ್ಥಾನವನ್ನು ಪಡೆದು ಸಂಸತ್ತಿಗೆ ಪ್ರವೇಶ ಪಡೆಯಿತು. ಅದು ಸಾವಿರದ ಒಂಬೈನೂರ ಎಂಬತ್ತು ಏಪ್ರಿಲ್ ಆರರಂದು ಅಸ್ತಿತ್ವಕ್ಕೆ ಬಂದಿದ್ದೇ ಭಾರತೀಯ ಜನತಾ ಪಾರ್ಟಿ. ಅದೇ ಸಮಯದಲ್ಲಿ ಭಾರತ ರತ್ನ ಮಾಜಿ ಪ್ರಧಾನಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಿಜೆಪಿಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಾರೆ. ಡಿಸೆಂಬರ್ನಲ್ಲಿ ನಡೆದ ಮೊದಲ ಕಾರ್ಯಕಾರಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯ ನಿಧನದ ನಂತರ ದೇಶದಲ್ಲಿ ಅವಧಿಪೂರ್ವ ಸಾರ್ವತ್ರಿಕ ಚುನಾವಣೆ ನಡೆಯಲು ಕಾರಣವಾಗತ್ತೆ. ಕಾಂಗ್ರೆಸ್ಸಿನ ಅನುಕಂಪದ ಅಲೆಯಿಂದಾಗಿ ಬಿಜೆಪಿ ಕೇವಲ ಎರಡು ಸ್ಥಾನಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರತ ರತ್ನ ಶ್ರೀ ಎಲ್ ಕೆ ಅಡ್ವಾಣಿಯವರು ಮೊದಲ ಬಾರಿಗೆ ಪಕ್ಷದ ಅಧ್ಯಕ್ಷರಾಗಿ ಅಧಿಕಾರವನ್ನ ವಹಿಸಿಕೊಳ್ಳುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರವರೆಗೂ ಪಕ್ಷವನ್ನ ಸಂಘಟಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಈ ಸಮಯದಲ್ಲಿ ಕಾಂಗ್ರೆಸ್ಸಿನ ಬೋಫೋರ್ಸ್ ಕಿಕ್ ಬ್ಯಾಕ್ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಬೃಹತ್ ಚಳುವಳಿಯನ್ನೇ ಪ್ರಾರಂಭಿಸುತ್ತೆ ಬಿಜೆಪಿ. ನಂತರದ ದಿನದಲ್ಲಿ ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಜನಾಂದೋಲನವಾದ ಅಯೋಧ್ಯೆಯ ರಥಯಾತ್ರೆಯನ್ನ ಬಿಜೆಪಿ ನಡೆಸುತ್ತೆ.
ಸಾವಿರದ ಒಂಬೈನೂರ ತೊಂಬತ್ತೈದರ ಸುಮಾರಿಗೆ ಭಾರತೀಯ ಜನತಾ ಪಾರ್ಟಿ ದೇಶದ ಮೂಲೆ ಮೂಲೆಗೂ ಹರಡಲು ಶುರುವಾಗತ್ತೆ. ಕರ್ನಾಟಕ, ಆಂಧ್ರಪ್ರದೇಶ, ಬಿಹಾರ, ಒಡಿಶಾ, ಗೋವಾ, ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ಕಮಲ ಅರಳಲು ಪ್ರಾರಂಭಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ ನೂರ ಅರವತ್ತೊಂದು ಲೋಕಸಭಾ ಸ್ಥಾನವನ್ನ ಗೆದ್ದು ಸಂಸತ್ತಿನಲ್ಲಿ ಅತಿದೊಡ್ಡ ಪಕ್ಷವಾಗಿ ಹೊರಬರುತ್ತೆ. ಈ ವೇಳೆ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ. ಆದರೆ ಲೋಕಸಭೆಯಲ್ಲಿ ಬಹುಮತ ಸಾಧಿಸಲು ಸಾಧ್ಯವಾಗದೆ ಹದಿಮೂರು ದಿನಗಳ ನಂತರ ರಾಜೀನಾಮೆ ನೀಡುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಅಕ್ಟೋಬರ್ ಹದಿಮೂರರಂದು ಎನ್ಡಿಎ ಒಕ್ಕೂಟ ಬರೋಬ್ಬರಿ ಮುನ್ನೂರ ಮೂರು ಸ್ಥಾನವನ್ನ ಗೆದ್ದು ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರ ಹಿಡಿಯಿತು. ಮೂರನೇ ಬಾರಿಗೆ ಶ್ರೀ ವಾಜಪೇಯಿ ಅವರು ಪ್ರಧಾನಿಯಾಗುತ್ತಾರೆ. ಈ ವೇಳೆ ಶ್ರೀ ಎಲ್ ಕೆ ಅಡ್ವಾಣಿಯವರು ಉಪಪ್ರಧಾನಿಯಾಗುತ್ತಾರೆ. ಈ ವೇಳೆ ಭಾರತದ ಅಭಿವೃದ್ಧಿಯ ಹೊಸ ಶಕೆ ಆರಂಭವಾಯಿತು. ದಕ್ಷಿಣ ಭಾರತ ಬಿಜೆಪಿಯ ಪಾಲಿಗೆ ಅದೊಂದು ಕಬ್ಬಿಣದ ಕಡಲೆಯಂತೆ ಇತ್ತು. ಬಿಜೆಪಿ ಕೇವಲ ಉತ್ತರ ಭಾರತಕ್ಕೆ ಮಾತ್ರ ಸೀಮಿತವೆಂದು ಕಾಂಗ್ರೆಸ್ಸಿಗರು ಬಣ್ಣಿಸಿದರು. ಆದರೆ ಎಲ್ಲರ ಚಿಂತನೆಗಳು ತಲೆಕೆಳಗಾಗುವಂತೆ ಮಾಡಿದ್ದು ಮಾತ್ರ ಕರ್ನಾಟಕ. ಅದು ಮಾಜಿ ಮುಖ್ಯಮಂತ್ರಿ ಬಿಜೆಪಿಯ ಹಿರಿಯ ನಾಯಕ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಹಾಗೂ ಶ್ರೀ ಅನಂತಕುಮಾರ್ ಅವರು ಸೈಕಲ್ ಮೂಲಕ ಓಡಾಡಿ ಕರುನಾಡಲ್ಲಿ ಕಮಲವನ್ನ ಅರಳಿಸಿದರು. ಭಾರತ ರತ್ನ ವಾಜಪೇಯಿ, ಎಲ್ ಕೆ ಅಡ್ವಾಣಿಯವರನ್ನ ಕರ್ನಾಟಕದ ಮೂಲೆ ಮೂಲೆಗೆ ಕರೆದುಕೊಂಡು ಹೋಗಿ ಪಕ್ಷ ಸಂಘಟನೆ ಮಾಡಿದರು. ಇವತ್ತು ಕರ್ನಾಟಕದಲ್ಲಿ ಮಾತ್ರವಲ್ಲ, ದಕ್ಷಿಣ ಭಾರತದಲ್ಲಿ ಬಿಜೆಪಿ ತನ್ನ ಅಸ್ತಿತ್ವವನ್ನ ಕಾಪಾಡಿಕೊಂಡಿದೆ ಎಂದರೆ ಅದಕ್ಕೆ ಶ್ರೀಯುತ ಬಿ ಎಸ್ ಯಡಿಯೂರಪ್ಪನವರೇ ಕಾರಣ. ಎರಡು ಸಾವಿರದ ಎಂಟರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಸಾಧಿಸುತ್ತೆ. ದಕ್ಷಿಣ ಭಾರತದ ಯಾವುದೇ ರಾಜ್ಯದಲ್ಲಿ ಗೆಲ್ಲದ ಬಿಜೆಪಿ ಕರ್ನಾಟಕದಲ್ಲಿ ಗೆಲ್ಲತ್ತೆ. ಅದಕ್ಕೆ ಕಾರಣ ಇದೇ ಬಿಎಸ್ವೈ. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ರಾಷ್ಟ್ರ ರಾಜಕಾರಣಕ್ಕೆ ಕಾಲಿಟ್ಟ ಮರುಕ್ಷಣದಿಂದಲೇ ಬಿಜೆಪಿಯು ಹೊಸ ಮಹೋನ್ನತ ಶಕೆಯನ್ನ ಆರಂಭಿಸಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಇತಿಹಾಸದಲ್ಲೇ ಕಾಂಗ್ರೆಸ್ ಹೊರತುಪಡಿಸಿ ಸಂಪೂರ್ಣ ಎರಡ್ನೂರ ಎಂಬತ್ತೆರಡು ಸ್ಥಾನವನ್ನ ಬಿಜೆಪಿ ಗೆಲ್ಲುವ ಮೂಲಕ ರಾಜಕೀಯ ತಜ್ಞರ ಅಭಿಪ್ರಾಯಗಳೇ ಬುಡಮೇಲಾಗುವಂತೆ ಮಾಡಿತ್ತು. ಎನ್ಡಿಎ ಒಕ್ಕೂಟ ಒಟ್ಟು ಮುನ್ನೂರ ಮೂವತ್ತಾರು ಸ್ಥಾನವನ್ನ ಗೆಲ್ಲುವ ಮೂಲಕ ಕಾಂಗ್ರೆಸ್ಸಿಗರ ಎದೆಯಲ್ಲಿ ನಡುಕ ಸೃಷ್ಟಿಸಿತು. ಬಿಜೆಪಿಯ ಸಂಸದೀಯ ನಾಯಕ ಶ್ರೀ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕು ಮೇ ಇಪ್ಪತ್ತಾರರಂದು ಭಾರತದ ಹದಿನೈದನೇ ಪ್ರಧಾನಿಯಾಗಿ ಮೊದಲ ಬಾರಿಗೆ ಪ್ರಮಾಣವಚನ ಸ್ವೀಕರಿಸಿದರು.
मैं नरेंद्र दामोदर दास मोदी ईश्वर की शपथ लेता हूं कि।
ಎರಡು ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಹಿಂದೆಂದಿಗಿಂತಲೂ ಸ್ವಂತ ಬಲದಿಂದ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಮುನ್ನೂರ ಮೂರು ಸ್ಥಾನವನ್ನ ಗೆಲ್ಲುವ ಮೂಲಕ ಹೊಸ ಚರಿತ್ರೆಯನ್ನೇ ಸೃಷ್ಟಿಸಿತು. ಇದು ಹಲವರನ್ನ ದಿಗ್ಭ್ರಮೆಗೊಳಿಸಿತ್ತು. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಮಂತ್ರಕ್ಕೆ ದೇಶವಾಸಿಗಳು ಮನ್ನಣೆ ನೀಡಿದರು.
देश की कोटि कोटि नागरिकों ने इस फकीर की झोली को भर दिया।
ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಒಟ್ಟು ಇನ್ನೂರ ನಲವತ್ತು ಸ್ಥಾನವನ್ನ ಗೆದ್ದುಕೊಂಡಿದೆ. ಬಲಿಷ್ಠ ಎನ್ಡಿಎ ಒಕ್ಕೂಟದೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ದಾಖಲೆಯ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮುಂದುವರೆದಿದ್ದಾರೆ.
मैं नरेंद्र दामोदर दास मोदी ईश्वर की शपथ लेता हूं कि।
ದೇಶದಲ್ಲಿ ಪ್ರಧಾನಿ ಮೋದಿಯವರು ಬಿಜೆಪಿಯ ಸದಸ್ಯತಾ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ದೇಶದ ಮೂಲೆ ಮೂಲೆಯಿಂದಲೂ ಮಿಸ್ ಕಾಲ್ ಕೊಡುವ ಮೂಲಕ ಸಹಸ್ರಾರು ಸಂಖ್ಯೆಯಲ್ಲಿ ನೋಂದಣಿಯಾಗುತ್ತಿದ್ದಾರೆ. ಕರ್ನಾಟಕದಲ್ಲೂ ರಾಜ್ಯಾಧ್ಯಕ್ಷರಾದ ಶ್ರೀ ಬಿವೈ ವಿಜಯೇಂದ್ರ ಅವರು ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ಸಿನಿಮಾ ಕಲಾವಿದರು, ವೈದ್ಯರು, ಇಂಜಿನಿಯರ್ಗಳು, IT BT ಉದ್ಯೋಗಿಗಳು, ಶಿಕ್ಷಕರು, ಪ್ರಾಧ್ಯಾಪಕರು, ಪತ್ರಕರ್ತರು, ವಿದ್ಯಾರ್ಥಿಗಳು, ಮಹಿಳೆಯರು ಎಲ್ಲರೂ ಈ ಬಿಜೆಪಿಯ ಸದಸ್ಯತಾ ಅಭಿಯಾನಕ್ಕೆ ಒಗ್ಗೂಡಿದ್ದಾರೆ. ನೀವು ಸದಸ್ಯರಾಗಿ ದೇಶ ಕಟ್ಟಲು ಒಂದುಗೂಡಿ.